ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಪಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಗತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋಕ್ತಿ ಸರ್ವದಾ ಮದ್ವಾಕ್ಯ ಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ. ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ನಿನ್ನೆ ದಿವಸ ಋಷಿಗಳ ಮಹಾತ್ಮೆಯನ್ನ ನೋಡ್ತಾ ಇದ್ದೀವಿ. ಕಶ್ಯಪರು ಭಗವಂತ ಸಾಕ್ಷಾತ್ ಶ್ರೀಹರಿಯಾಗಿರುವಂತಹ ಅವನ ಅವತಾರ ಆಗಿರುವಂತಹ ಪರಶುರಾಮ ದೇವರಿಂದ ಭೂಮಿಯನ್ನ ಸ್ವೀಕಾರ ಮಾಡಿದ್ದಾರೆ. ಯಾವಾಗ ಸ್ವೀಕಾರವನ್ನ ಮಾಡಿದ್ರೋ ಆ ಭೂಮಿಯನ್ನ ಬ್ರಾಹ್ಮಣರಿಗೆ ಹಂಚಿದ್ದಾರೆ. ನೋಡಿ ಎಷ್ಟು ಉದಾರ ಕಶ್ಯಪರ ಸ್ವಭಾವ. ತಾನೇ ಇಟ್ಕೊಳ್ಳಬಹುದಾಗಿತ್ತು, ಇಡೀ ಭೂಮಂಡಲ ತಮ್ಮ ಕೈಯಲ್ಲಿ ಬಂದಿರುವಂಥದ್ದು, ಕೊಟ್ಟಿರೋನು ಸಾಕ್ಷಾತ್ ಭಗವಂತ, ಇಸ್ಕೊಂಡಿರೋರು ತಾವು, ಆರಾಮಾಗಿ ಇಟ್ಕೊಂಡು ಬಿಡಬಹುದಾಗಿತ್ತು ಇಡೀ ಭೂಮಿಯನ್ನ. ಆದರೆ ಅವರು ಹಂಚಿದ್ದಾರೆ ಬ್ರಾಹ್ಮಣರಿಗೆ. ಪೃಥ್ವಿಯನ್ನ ಅವರ ಅಧೀನರನ್ನಾಗಿ ಮಾಡಿ ತಪಸ್ಸಿಗಾಗಿ ವಿಶಾಲವಾದ ದಟ್ಟವಾದ ಕಾಡನ್ನ ಪ್ರವೇಶ ಮಾಡಿದ್ದಾರೆ. ಕಶ್ಯಪಾಸ್ತಂ ಮಹಾರಾಜ ಪ್ರತಿಗೃಹ್ಯ ವಸುಂಧರಾಂ, ಪ್ರತಿಗೃಹ್ಯ ಅಂದ್ರೆ ತೆಗೆದುಕೊಂಡಿರುವಂತಹ ವಸುಂಧರಾಂ ಭೂಮಿಯನ್ನ ಕೃತ್ವ ಬ್ರಾಹ್ಮಣ ಸಂಸ್ಥಾಂ ವೈ ಪ್ರವಿಷ್ಟ ಸುಮಹದ್ವನಂ, ಒಳ್ಳೆಯ ವನಕ್ಕೆ ಅವರು ಹೊರಟಿದ್ದಾರೆ. ಬ್ರಾಹ್ಮಣರು ಪೃಥ್ವಿಯ ಶಾಸಕರೇನೋ ಹೌದು, ಆದರೂ ಆದರೆ ಸತ್ವ ಪ್ರಚುರರಾಗಿರುವಂತಹ ಅವರು ಕಠೋರ ಶಾಸಕನ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಇವರ ಮಾರ್ಧವದ ಲಾಭವನ್ನ ಪಡೆದಂತಹ ರಾಜಸ ತಾಮಸ ಪ್ರವೃತ್ತಿಯಲ್ಲಿರುವಂತಹ ಕ್ಷತ್ರಿಯರನ್ನ ಬಿಟ್ಟು ಬ್ರಾಹ್ಮಣರನ್ನ ಬಿಟ್ಟು ಉಳಿದವರೆಲ್ಲ ಏನಾಗ್ಬಿಟ್ರು, ಸ್ವೇಚ್ಛಾಚಾರಿಗಳಾಗಿದ್ದಾರೆ. ಸಾತ್ವಿಕ ಪ್ರವೃತ್ತಿಯ ಬ್ರಾಹ್ಮಣ ಸ್ತ್ರೀಯರ ಮೇಲೆ ನಾನಾ ವಿಧವಾದ ಅನಾಚಾರಗಳು ನಡೀತಾ ಇದ್ದಾವೆ. ಎಲ್ಲಿ ಬೇಕಲ್ಲಲ್ಲಿ ವರ್ಣ ಸಂಕರ್ಯ ಬಂದಿದೆ, ಹೆಚ್ಚಾಗಿ ಹೋಗಿರುವಂಥದ್ದು. ಕಠೋರವಾದ ಶಾಸಕರಿಲ್ಲ. ಶಾಸನ ಮಾಡ್ತಾರೆ ಅಂತ ಇತ್ತಪ್ಪ ಅಂದ್ರೆ ಭಯದಿಂದ ಎಲ್ಲರೂ ಇರ್ತಾರೆ.
ಪರೀಕ್ಷೆ ಮಾಡುತ್ತಾರೆ ಅಂತಂದ್ರೆ ಓದ್ತಾರೆ, ಪರೀಕ್ಷೆನೇ ಇಲ್ಲ, ಯಾರು ದಂಡನೆ ಮಾಡೋದೇ ಇಲ್ಲ ಅಂದ್ರೆ ಯಾರು ಹೆದರೋದೇ ಇಲ್ಲ, ಆರಾಮಾಗಿ ಇದ್ಬಿಡ್ತಾರೆ. ಆ ರೀತಿಯಾಗಿರುವಂಥದ್ದು ಅರಾಜಕತೆ ಭೂಮಿಯ ಮೇಲೆ ಬಲಿಷ್ಠರ ದುರಾಚಾರದಿಂದ ತಲ್ಲಣಿಸಿರುವಂಥದ್ದು ಭಗವದ್ಗೀತೆಯಲ್ಲಿ ಅರ್ಜುನನ ವ್ಯಕ್ತಪಡಿಸಿದ್ದಾನೆ. ದುಷ್ಟರಾಗಿರುವಂತಹ ಜನ ಈ ಭೂಮಂಡಲವನ್ನ ಆಳ್ತಾ ಇರುವಂತಹ ಸಂದರ್ಭದಲ್ಲಿ ಏನಾಗತ್ತೆ ಅಂತ ಕೇಳಿದ್ರೆ ಅಧರ್ಮ ತಾಂಡವವಾಡ್ಲಿಕ್ಕೆ ಪ್ರಾರಂಭ ಮಾಡ್ತದೆ. ಕುಲಕ್ಷಯೇ ಪ್ರಣಶ್ಯಂತಿ ಕುಲಧರ್ಮ ಸನಾತನಃ ಧರ್ಮೇ ನಷ್ಟೇ ಕುಲಂ ಕೃಷ್ಣ ಅಧರ್ಮೋ ಅಂದ್ರೆ ಭಗವಂತನ ಮುಂದೆ ಹೇಳ್ತಾ ಇದ್ದಾನೆ ಅರ್ಜುನ. ಆ ಸಂದರ್ಭದಲ್ಲಿ ಪರಶುರಾಮ ದೇವರಿಂದ ಎಲ್ಲ ಸ್ವಚ್ಛವಾಗಿರುವಂಥದ್ದು. ಅರಾಜಕತೆ ಯಾವಾಗ ಬಂತೋ ಬಲಿಷ್ಠರು ದುರ್ಬಲರನ್ನ ಪೀಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಬ್ರಾಹ್ಮಣರು ಪಾಪ ಸದಾಚಾರಿಗಳಾಗಿದ್ರು ಅವರು ಶಾಸನ ಮಾಡೋ ಹಾಗಿಲ್ಲ, ಪಾಪ ಏನ್ ಮಾಡಬೇಕು, ಅನ್ಯಾಯವನ್ನ ನಡೀತಾ ಇದೆ. ಆ ಸಂದರ್ಭದಲ್ಲಿ ಧರ್ಮ ರಕ್ಷಕರಾದ ಕ್ಷತ್ರಿಯರು ಭೂಮಿಯನ್ನ ರಕ್ಷಣೆ ಮಾಡಬೇಕಾಗಿತ್ತು, ರಕ್ಷಣೆ ಮಾಡ್ತಾ ಇಲ್ಲ. ಆ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಈ ರೀತಿಯಾಗಿ ಉಪದೇಶವನ್ನು ಮಾಡಿದ್ದಾನೆ. ಅರಾಜಕೇ ಜೀವಲೋಕೆ ದುರ್ಬಲ ಬಲವತ್ತರೈಹಿ, ಬಲವಂತರು ದುರ್ಬಲರನ್ನ ಪೀಡಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ತತಃಕಾಲೇನ ಪೃಥಿವೀ ಪೀಡ್ಯಮಾನ ದುರಾತ್ಮಭಿಹಿ, ಧರ್ಮ ಬಿಟ್ಟಿದೆ, ಅಧರ್ಮ ತಾಂಡವವಾಡ್ತಾ ಇದೆ. ಆ ಸಂದರ್ಭದಲ್ಲಿ ಋಷಿ ಕಶ್ಯಪರು ಈ ದುರ್ದಶೆಯನ್ನ ನೋಡಿದ್ದಾರೆ, ಈ ಪತನವನ್ನ ನೋಡ್ತಾ ಇದ್ದಾರೆ. ಭೂಮಿಯದ್ದು ತಮ್ಮ ಜ್ಞಾನ ದೃಷ್ಟಿಯಿಂದ ನೋಡಿ ತಪವನ್ನ ಬಿಟ್ಟು ಕಾಡಿನಿಂದ ನಾಡಿಗೆ ಬಂದಿದ್ದಾರೆ. ಬೀಳುವಂತಹ ಪೃಥ್ವಿಯನ್ನ ತಮ್ಮ ತೊಡೆಯ ಮೇಲೆ ಧರಿಸಿದ್ದಾರೆ. ಅರ್ಥಾತ್ ತಾಯಿಯು ಮಗುವನ್ನ ತನ್ನ ತೊಡೆಯ ಮೇಲೆ ಮಲಗಿಸಿಕೊಂಡು ಹೇಗೆ ಪಾಲನೆ ಪೋಷಣೆ ಮಾಡ್ತಾಳೆ ನೋಡಿ, ತಾಯಿ ಆ ರೀತಿಯಾಗಿ ಪಾಲನೆ ಮಾಡಿದ್ದಾರೆ. ತಮ್ಮ ತಪಃ ಪ್ರಭಾವದಿಂದ ದುಷ್ಟರನ್ನೆಲ್ಲ ನಿಗ್ರಹಿಸಿ ಮೊದಲಿನಂತೆ ಸ್ವಧರ್ಮ ಮಾಡೋ ಹಾಗೆ ಮಾಡಿದ್ದಾರೆ. ಶಾಂತಿ ಪರ್ವದಲ್ಲಿ ಒಂದು ಮಾತು ಬರುತ್ತೆ, ತಾಂ ದೃಷ್ಟ್ವಾ ದ್ರವತೀಂ ತತ್ರ, ಭೂಮಿಯನ್ನ ಕರೆದು ಒಳ್ಳೆಯ ಸಮಾಧಾನ ಮಾಡಿದ್ದಾರೆ. ಊರೂಣಾಧಾರಯಾಮಾಸ ಕಶ್ಯಪಃ ಪೃಥವೀಂ ತತಃ, ಊರುವಿನ ಮೇಲೆ ಕೂತುಕೊಂಡು ಅವಳಿಗೆ ಸಮಾಧಾನವನ್ನು ಮಾಡಿದ್ದಾರೆ. ಆದ್ದರಿಂದ ಅವಳಿಗೆ ಉರ್ವಿ ಅಂತ ಹೆಸರು ಬಂತು.
ಭೂಮಿಗೆ, ಪೃಥ್ವಿಗೆ ಉರ್ವಿ ಉರ್ವಿ ಅಂತ ಕರೀತಾರೆ. ಧೃತಾ ತೇನೋ ಋಣ ಏನ ತೇನೋರ್ವೀತಿ ಮಹಿ ಸ್ಮೃತ. ಮಹಿ ಅಂದ್ರೆ ಭೂಮಿ, ಭೂಮಿಗೆ ಇನ್ನೊಂದು ಹೆಸರೇನು ಶಾಂತಿ ಪರ್ವ ಹೇಳ್ತಾ ಇದೆ, ಉರ್ವಿ ಉರ್ವಿ ಅಂತ ಅವತ್ತಿಂದ ಹೆಸರಾಗಿದೆ ಅಂತೆ. ಕಶ್ಯಪರಿಂದ ರಕ್ಷಿತಳಾಗಿರುವಂತಹ ಪೃಥ್ವೀ ದೇವಿಯು ಕಶ್ಯಪರಲ್ಲಿ ತನ್ನ ಶಾಶ್ವತವಾದ ರಕ್ಷಣೆಯನ್ನ ಬೇಡಿಕೊಂಡಿದ್ದಾಳೆ. ಸ್ವಾಮಿ, ನೀವು ಹೆಂಗರ ಮಾಡಿ ನನ್ನನ್ನು ರಕ್ಷಣೆ ಮಾಡ್ರಿ, ಇಲ್ಲ ಈ ದುಷ್ಟರು ಬಂದು ಹಾಳು ಮಾಡಿಬಿಡ್ತಾರೆ ಭೂಮಿಯನ್ನ. ಪೃಥ್ವಿ ಯಾವಾಗ ಪ್ರಾರ್ಥನೆ ಮಾಡಿದ್ಲೋ ತಮ್ಮ ತೊಡೆಯ ಮೇಲೆ ಕೂಡಿಸಿಕೊಂಡು ಅವಳನ್ನ ಸಮಾಧಾನ ಮಾಡಿ ರಕ್ಷಣೆ ಮಾಡಿದ್ದಾರೆ. ನಿನ್ಗೇನ್ ಬೇಕು ಶಾಶ್ವತವಾದ ರಕ್ಷಣೆ ಅಂತ ಕೇಳ್ತಾ ಇದ್ದೀಯಲ್ಲ, ಏನ್ ಬೇಕು ಕೇಳು ನಿನ್ಗೆ, ನಾನೇನ್ ವ್ಯವಸ್ಥೆ ಮಾಡಿ ನೋಡ್ರಿ. ಕೇಳೋರು ಹಂಗೆ ಇದ್ದಾರೆ, ಕೊಡ್ಲಿಕ್ಕೆ ಸಮರ್ಥರಾಗಿರುವಂತಹ ಕಶ್ಯಪರು ಹಂಗೆ ಇದ್ದಾರೆ. ಯಾಕೆ? ಭಗವಂತನ ಅನುಗ್ರಹ ಪಡೆದವರು. ಭಗವಂತನ ಅನುಗ್ರಹ ಪಡೆದ್ರೆ ಏನು ಬೇಕಾದ್ರೂ ಕೊಡಬಹುದು. ಅದು ಕಶ್ಯಪರಿಂದ ನಾವು ಕಲಿಯುವಂತಹ ಪಾಠ. ಭಗವಂತನ ಅನುಗ್ರಹವನ್ನ ಪಡೆದ ಕಶ್ಯಪರೇ ಹೀಗೆ ಕೊಡಬೇಕಾದ್ರೆ ಇನ್ನು ವಾಯುದೇವರು ಮತ್ತು ಬ್ರಹ್ಮದೇವರ ಸಾಮರ್ಥ್ಯ ಹೆಂಗಿರಬಹುದು, ಇವರ ತಾಯಿಯಾಗಿರುವಂತಹ ಲಕ್ಷ್ಮೀದೇವಿಯ ಸಾಮರ್ಥ್ಯ, ಇನ್ನು ಭಗವಂತನ ಅತ್ಯದ್ಭುತವಾದ ಮಹಿಮೆ ಇಷ್ಟೇ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ವಿಸ್ತಾರವಾಗಿರುವಂಥದ್ದು, ಅಮೋಘವಾಗಿರುವಂಥದ್ದು ಭಗವಂತನ ಮಹಿಮೆ. ನಿಂಗೇನ್ ಬೇಕು ಕೇಳು ಅಂತ ಪೃಥ್ವಿಗೆ, ಉರ್ವಿಗೆ ಕೇಳಿದ್ರು. ಪೃಥ್ವಿ ಹೇಳಿದ್ಲು, ಭಗವಂತನು ತನ್ನ ಮೂಲ ರೂಪವಾಗಿರುವಂತಹ ವಿರಾಟ್ ರೂಪದ ಬಾಹುಗಳಿಂದ ಕ್ಷತ್ರಿಯ ವರ್ಣವನ್ನ ನನ್ನ ರಕ್ಷಣೆಗಾಗಿ ಸೃಷ್ಟಿ ಮಾಡಿದ್ದಾನೆ. ಅಂತಹ ಕ್ಷತ್ರಿಯರನ್ನ ಹುಡುಕಿ ನನ್ನ ರಕ್ಷಣೆಯನ್ನ ಮಾಡಿಸಿ. ಶುದ್ಧವಾಗಿರುವಂತಹ ಕ್ಷತ್ರಿಯರು ಇದ್ದಾರೆ, ಅವರನ್ನ ನಿಯಮನ ಮಾಡಿ. ಅದಕ್ಕೆ ಇವರಂದ್ರು, ಅಲ್ಲ ಮತ್ತೆ ಇಷ್ಟ ದಿವಸ ಕಶ್ಯಪರು ಹೇಳಿದ ಮಾತು ಹೇಳಿದ್ರು, ಇಪ್ಪತ್ತೊಂದು ಸಾರಿ ಭಗವಂತ ದುಷ್ಟ ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿದ್ದಾನೆ, ಸಂಹಾರ ಮಾಡಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾನೆ, ಮತ್ತೆ ನಾನು ಎಲ್ಲಿಂದ ತಗೊಂಡ್ಬರ್ಲಿ, ಅದೇನ್ ಮಾಡ್ತಿರೋ ನನಗೆ ಗೊತ್ತಿಲ್ಲ, ನನಗೆ ರಕ್ಷಣೆ ಆಗಬೇಕಷ್ಟೇ ಅಂತ ಅವಳು ಹೇಳ್ತಾ ಇದ್ದಾಳೆ. ಇಪ್ಪತ್ತೊಂದು ಸಾರಿ ಭೂಮಂಡಲವನ್ನ ಪ್ರದಕ್ಷಿಣೆ ಮಾಡಿ ಬಂದಿದ್ದಾನೆ ಭಗವಂತ. ಕೈ ಮುಗಿದು ಪ್ರಾರ್ಥನೆ ಮಾಡಿದ್ದು, ನೀವೇನ್ ಮಾಡ್ತಿರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನ ರಕ್ಷಣೆ ಮಾಡಬೇಕು. ಅದರಲ್ಲಿ ಒಬ್ನಿದ್ದಾನಂತೆ, ಅದನ್ನು ಹೇಳ್ತಾರೆ ಕಥೆಯನ್ನ. ಪೃಥ್ವಿ ಯಾವಾಗ ನಿಕ್ಷತ್ರಿಯರಾಗಬಾರದು ಅಂತ ಹೇಳಿ ಆ ಕಾಲದಲ್ಲಿ ಕೆಲವು ಕ್ಷತ್ರಿಯರನ್ನ ಸ್ತ್ರೀಯರ ಮಧ್ಯದಲ್ಲಿ ಅಡಗಿಸಿಟ್ಟು ರಕ್ಷಿಸಿದ್ದೇನೆ. ಭೂಮಿ ಕೇಳ್ತಾರೆ, ಹಾಗೆ ಭೂಮಿ ಹೇಳ್ತಾಳೆ, ಆಗ್ಲಿ ಹಂಗಿದ್ರೆ ಏನ್ ಮಾಡಬೇಕು, ಯಾಕೆ ಉರುವಿ ಅಂತ ಅನ್ಸ್ಕೊಂಡಿದ್ದಾಳಲ್ಲ, ಅವರನ್ನೆಲ್ಲ ಹೈಹಯ ವಂಶದಲ್ಲಿ ಅವರೆಲ್ಲ ಹುಟ್ಟಿದ್ದಾರೆ, ಅವರೆಲ್ಲ ಸಮರ್ಥರಾಗಿದ್ದಾರೆ, ನನ್ನನ್ನು ರಕ್ಷಣೆ ಮಾಡ್ತಾರೆ. ಕುರುವಂಶದಲ್ಲಿ ಹುಟ್ಟಿದಂಥ ವಿಧೂರಥ ಅವನು ಜೀವಂತವಾಗಿದ್ದಾನೆ. ವೃಕ್ಷವಾನ್ ಪರ್ವತದ ಮೇಲೆ ಕರಡಿ ರೂಪದಲ್ಲಿರುವಂತಹ ಅನೇಕ ಗಂಧರ್ವರು ಅವನನ್ನ ರಕ್ಷಣೆ ಮಾಡಿದ್ದಾರೆ. ನೋಡಿ ಹೇಗೆಲ್ಲ ದೇವತೆಗಳ ವ್ಯವಸ್ಥೆ ಇರ್ತದೆ. ಅಮಿತ ಶಕ್ತಿಶಾಲಿಯಾಗಿರುವಂತಹ ಯಜ್ಞ ಪರಾಯಣನಾಗಿರುವಂತಹ ಪರಾಶರ ದಯೆಯಿಂದ ಸೌಹಾಸ ಮಹಾರಾಜ ಪುತ್ರನನ್ನ ರಕ್ಷಣೆ ಮಾಡಿದ್ದಾನೆ. ಹಾಗಾಗಿ ಆ ಅವನಿಂದ ಸರ್ವಕರ್ಮ ಅಂತ ಅವನ ಹೆಸರು ಪ್ರಸಿದ್ಧನಾಗಿದ್ದಾನೆ. ಅವನು ರಾಜನಾಗಿ ನನ್ನನ್ನು ರಕ್ಷಣೆ ಮಾಡ್ತಾನೆ, ಅವನಿಗೆ ಕೊಟ್ಬಿಡ್ರಿ ಇದನ್ನೆಲ್ಲ. ಈ ರಕ್ಷಣೆ ಭಾರ, ಉರುವಿ ಭೂಮಿಯನ್ನ ರಕ್ಷಣೆ ಮಾಡುವಂಥದ್ದು. ಸರ್ವಕರ್ಮಾಣಿ ಕುರುತೆ ಶೂದ್ರವತ್ತಸ್ಯ ಸ ದ್ವಿಜಃ ಸರ್ವಕರ್ಮೇಣ ಇತ್ಯ ಅಭಿಖ್ಯಾತಃ ಸಮಾಂ ರಕ್ಷತು ಪಾರ್ಥಿವ. ಪೃಥ್ವಿಯನ್ನ ರಕ್ಷಣೆ ಮಾಡ್ತಾನೆ, ಒಳ್ಳೆ ರಾಜ ಅಂತ ಅನಿಸ್ಕೊಳ್ತಾನೆ, ಅವನ ಕೈಲಿ ಕೊಟ್ಬಿಡ್ರಿ. ಶಿಬಿರಾಜನ ಮಗನಾಗಿರುವಂತಹ ಮಹಾ ತೇಜಸ್ವಿಯಾಗಿರುವಂತಹ ಗೋಪತಿಯನ್ನ ವನದಲ್ಲಿ ಹಸುಗಳನ್ನ ಹಸುಗಳು ಬೆಳೆಸಿ ರಕ್ಷಣೆಯನ್ನ ಮಾಡಿದ್ದಾವೆ. ತಮ್ಮ ಆಜ್ಞೆಯಾದರೆ ಅವನೂ ಬಂದು ರಾಜ ಆಗ್ಲಿ. ಇಡೀ ಭೂಮಂಡಲ ನೋಡ್ಬೇಕಲ್ರಿ, ಯಾವುದೋ ಒಂದು ಪ್ರದೇಶ ಅಲ್ಲ. ಹಾಗಾಗಿ ಅವನು ರಾಜ ಆಗ್ಲಿ. ಮಹಾಬಲಶಾಲಿಯಾಗಿರುವಂತಹ ಪ್ರತರ್ಧನ ಮಗನನ್ನ ಕೆಲವರು ಹಸುಗಳ ಮಧ್ಯೆ, ಕರುಗಳ ಮಧ್ಯೆ ಮುಚ್ಚಿಟ್ಟಿದ್ರು. ಕರುಗಳು ಆ ಮಗುವನ್ನ ರಕ್ಷಣೆ ಮಾಡಿ ಕರುಣೆಯಿಂದ ರಕ್ಷಿಸಿದ್ದಾವೆ. ಹೀಗಾಗಿ ಅವನಿಗೆ ಕರುಗಳ ಮಧ್ಯೆ ಇದ್ದದ್ರಿಂದ ವತ್ಸ ಅಂತ ಹೆಸರಿದೆ ಅವನಿಗೆ. ವತ್ಸ ಅಂದ್ರೆ ಕರು ಸಂಸ್ಕೃತದ ಕನ್ನಡದಲ್ಲಿ. ಹಾಗಾಗಿ ಅವನನ್ನೂ ಬೇಕಂದ್ರೆ ರಾಜ್ಯನ್ ಮಾಡ್ರಿ. ದಧಿವಾಹನನ ಮೊಮ್ಮಗ ದಿವೀರಥದ ಮಗ ಗಂಗಾ ತಟದಲ್ಲಿ ಗೌತಮ ಋಷಿಗಳಿಂದ ರಕ್ಷಣೆ ಮಾಡಿಸಿದ್ದಾರೆ. ಅವನು ಬೇಕಂದ್ರೆ ರಾಜ ಆಗ್ಲಿ. ಆಮೇಲೆ ಮಹಾ ತೇಜಸ್ವಿಯಾಗಿರುವಂತಹ ಬೃಹದ್ ಬೃಹದ್ರಥನನ್ನ ಗೃದ್ಧಕೂಟದಲ್ಲಿ ಗೋಲಾಂಗುಲ ಜಾತಿಯ ಕಪಿರೂಪದಲ್ಲಿರುವಂತಹ ಸಿದ್ಧರು ರಕ್ಷಣೆ ಮಾಡಿದ್ದಾರೆ. ಒಳ್ಳೆ ಐಶ್ವರ್ಯವಂತನಾಗಿದ್ದಾನೆ, ಅವನು ಬೇಕಾದ್ರೆ ಆಗ್ಲಿ. ಮಹಾರಾಜ ಮರುತ್ತನ ವಂಶದ ಅನೇಕ ಕ್ಷತ್ರಿಯ ಬಾಲಕರನ್ನ ಸಮುದ್ರರಾಜನಾದ ವರುಣ ಅವನು ರಕ್ಷಣೆ ಮಾಡಿದ್ದಾನೆ. ಇವರೆಲ್ಲ ದೇವರಾಜ ಇಂದ್ರನಂತೆ ಮಹಾಬಲಶಾಲಿಯಾಗಿರುವಂಥವ್ರು. ಇಂದು ಈ ಎಲ್ಲ ಕ್ಷತ್ರಿಯ ಯುವಕರು ರಾಜ್ಯವೇ ಇಲ್ಲದೆ ಉಪಜೀವನಕ್ಕಾಗಿ ಕೆಲವರು ಶಿಲ್ಪಿಗಳಾಗಿದ್ದಾರೆ, ಕೆಲವರು ಅಕ್ಕಸಾಲಿಗಳಾಗಿದ್ದಾರೆ, ಇನ್ ಕೆಲವರು ಪುನರ್ಜೀವನ ಮಾಡಬೇಕಾಗಿದೆ. ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ. ಪರಶುರಾಮ ದೇವರ ಭಯ, ದುಷ್ಟ ಕ್ಷತ್ರಿಯರನ್ನೆಲ್ಲ ಸಂಹಾರ ಮಾಡಿದ ಮೇಲೆ ಈ ಕ್ಷತ್ರಿಯ ಕುಮಾರರಿಗೆ ಭಯ ಪ್ರಾರಂಭ ಆಗಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ತಂದೆ, ಅಜ್ಜ ಎಲ್ಲಾ ಮಹಾವೀರೆಲ್ಲ ಹತರಾಗಿ ಹೋಗಿದ್ದಾರೆ. ಇವರ ರಕ್ಷಣೆ ಮಾಡಿದ್ರೆ, ಪ್ರಾಣ ಉಳಿಸ್ಕೊಂಡ್ರೆ ಇವರೆಲ್ಲರಿಗೂ ನಾನು ರಕ್ಷಣೆ ಮಾಡಿದ್ದೇನೆ, ಅವರೆಲ್ಲ ನಾನು ಋಣಿಯಾಗಿರ್ತೀನಿ, ಅವರೆಲ್ಲ ರಾಜವಂಶದವರು ಬೇಕಂದ್ರೆ ಪುನಃ ರಾಜ್ಯವನ್ನ ಕಟ್ಟಿ ನಾನು ಋಣದಿಂದ ಮುಕ್ತನಾಗ್ತೇನೆ ಅಂತ ಪ್ರಾರ್ಥನೆ ಮಾಡಿದ್ದಾಳೆ ಉರ್ವಿ. ನೋಡ್ರಿ ಎಷ್ಟೆಲ್ಲಾ ವಿಷಯವನ್ನ ಹೇಳ್ತಾರೆ. ಇದಾದ ಮೇಲೆ ಪರಶುರಾಮ ದೇವರು ಕ್ಷತ್ರಿಯರ ವಿನಾಶ ಮಾಡಿದ್ದು ತಪ್ಪೇ ಹಾಗಿದ್ರೆ, ದುಷ್ಟರಾದ್ರೇನು, ಯಾರಾದ್ರೇನು, ನಿನ್ನನ್ನು ರಕ್ಷಣೆ ಮಾಡಿದ್ರೆ ಸಾಕಲ್ಲ ಅಂತ ಕೇಳಿದಾಗ ಭೂದೇವಿ ಒಂದು ಮಾತು ಹೇಳ್ತಾಳೆ, ನನ್ನ ಮಾತಿನ ಅಭಿಪ್ರಾಯ ಹಾಗಲ್ಲ ಅಂತಾಳೆ. ನಾನು ವಿಷ್ಣುವಿನ ಮಡದಿಯಾಗಿರುವಂಥವಳು, ವರಾಹದೇವರ ಭೂವರಾಹದೇವರ ಪತ್ನಿಯಾಗಿದ್ದಂಥವಳು. ಅವರು ಮಾಡಿದಂತಹ ದುಷ್ಟ ಹನನ ಏನಿದೆ ಅಲ್ಲ, ಆ ಕಾಲಕ್ಕೆ ಅನಿವಾರ್ಯವಾಗಿರುವಂಥದ್ದು. ಭೂಮಿ ಹಾಗಿರ್ಲಿಲ್ಲ ಅಂದ್ರೆ ಬೆಳೆಯೋದೇ ಇಲ್ಲ. ದುಷ್ಟರನ್ನ ನಾನು ಸಂರಕ್ಷಣೆ ಮಾಡಿ ಅಂತ ಯಾವತ್ತೂ ನಾನು ಸಹನೆ ಮಾಡೋದಿಲ್ಲ. ಧರ್ಮದ ಹಾದಿಯನ್ನ, ನಿಯಮವನ್ನ ಮೀರುವಂತಹ ಯಾರೇ ಆಗಿರ್ಬೋದು ಅವರನ್ನ ನಾನು ರಕ್ಷಣೆ ಮಾಡೋದಿಲ್ಲ. ಯಾರು ಧರ್ಮಿಷ್ಠರೋ ಅವರನ್ನ ನಾನು ರಕ್ಷಣೆ ಮಾಡ್ತೀನಿ. ಹಾಗಾಗಿ ಇವರೆಲ್ಲ ಧಾರ್ಮಿಕರು. ಇವರೇನ್ ನಾನು ಹೇಳಿದ್ನಲ್ಲ ಹೆಸರು ಇಷ್ಟೊತ್ತು ತನಕ, ಇವರೆಲ್ಲ ಧಾರ್ಮಿಕರಾಗಿರುವಂಥವ್ರು. ಇವರಿದ್ರೆ ಭೂಮಿ ರಕ್ಷಣೆ ಆಗ್ತದೆ, ಹಾಗಾಗಿ ನೀನ್ ರಕ್ಷಣೆ ಮಾಡಬೇಕು ಅಂತ ಹೇಳಿ ಆ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ವರ್ತಮಾನೇನ ವರ್ತೇಯಂ ತತ್ಕ್ಷಿಪ್ರಂ ಸಂವಿಧೀಯತಾಂ. ಮಹಾಭಾರತ ಶಾಂತಿ ಪರ್ವದಲ್ಲಿ ಬಂದಿರುವಂಥದ್ದು. ಭೂದೇವಿಯ ಮಾತುಗಳನ್ನು ಕೇಳಿರುವಂತಹ ಕಶ್ಯಪರು ರಾಜಕುಮಾರನೆಲ್ಲ ಅವಳು ಹೇಳಿರುವಂತಹ ದುರ್ಗಮವಾದ ಪ್ರದೇಶಗಳಿಂದ ಕರೆತಂದು ಯೋಗ್ಯವಾದ ಸ್ಥಳದಲ್ಲಿ ರಾಜರನ್ನಾಗಿ ಮಾಡಿ, ಅವರನ್ನ ಅಭಿಷಿಕ್ತರನ್ನಾಗಿ ಮಾಡಿ ಆ ವೀರರಿಂದ ಭೂಮಿಯನ್ನ ಸಂರಕ್ಷಣೆ ಮಾಡಿದ್ದಾರೆ. ಕಶ್ಯಪರ ಒಂದು ಅತ್ಯದ್ಭುತವಾದ ಜ್ಞಾನ, ತಪಸ್ಸಿನ ಪ್ರಭಾವ, ಭಗವಂತನಿಂದ ದಾನವನ್ನ ಪಡೆಯುವಂಥದ್ದು ಎಷ್ಟೆಲ್ಲ ದೊಡ್ಡ ಯೋಗ್ಯತೆ. ಆ ಪೃಥ್ವಿಯನ್ನ ರಕ್ಷಣೆ ಮಾಡಿದ್ದಾರೆ. ಇವತ್ತೆಲ್ಲ ನಾವು ಬದುಕಿದ್ದೀವಿ ಅಂದ್ರೆ ಯಾವುದೇ ಗೋತ್ರದವರಾಗಿರ್ಬೋದು, ಕಶ್ಯಪರನ್ನ ಸ್ಮರಣೆ ಮಾಡಬೇಕು. ಯಾಕೆ? ಭೂಮಿ ನಿಂತಿರೋದೇ ಕಶ್ಯಪರಿಂದ. ಅಂಥ ದೊಡ್ಡ ಯೋಗ್ಯತೆ ಕೃಷ್ಣ ಪರಮಾತ್ಮನ ಹಾಗೆ ಕೃಷ್ಣ ಪರಮಾತ್ಮ ಯುಧಿಷ್ಠಿರನಿಗೆ ಹೇಳ್ತಾ ಇದ್ದಾನೆ, ನೋಡಪ್ಪ, ಈ ರೀತಿ ಆದ್ಮೇಲೆ ಪೃಥ್ವಿಯನ್ನ ದುಷ್ಟರಿಂದ ಕಳ್ಳರಿಂದ ಮುಕ್ತರನ್ನಾಗಿ ಮಾಡಿದ್ದಾರೆ ಕಶ್ಯಪರು. ಈಗೆಲ್ಲ ಇರುವಂತಹ ರಾಜವಂಶದವರೆಲ್ಲ ಕಶ್ಯಪರಿಂದ ಅಭಿಷಿಕ್ತರಾಗಿರುವಂಥವ್ರು. ಆಯಾ ರಾಜರ ಮಕ್ಕಳು, ಮರಿಮಮ್ಮಕ್ಕಳು ಎಲ್ಲರೂ ಅವರಿಂದ ಬಂದಿರುವಂಥವ್ರು. ಮಹಾಭಾರತ ಶಾಂತಿ ಪರ್ವ ಹೇಳ್ತಾರೆ, ತತಃ ಪೃಥಿವ್ಯಾಂ ಯುಧಿಷ್ಠಾನ್ ತಾನ್ ಸಮಾನೀಯ ಕಶ್ಯಪಃ. ಕಶ್ಯಪರಿಂದ ಅಭಿಷಿಕ್ತರಾಗಿರುವಂಥವ್ರು. ತೇಷಾಂ ಪುತ್ರಾಶ್ಚ ಪೌತ್ರಾಶ್ಚ ಯೇಷಾಂ ವಂಶ ಪ್ರತಿಷ್ಠಿತಾಃ. ಇವತ್ತೆಲ್ಲೇ ಇದ್ರು ಅದೆಲ್ಲ ಕಶ್ಯಪರ ವಂಶ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಒಂದು ರೂಪದಿಂದ ದಾನ ಕೊಟ್ಟವನು ಅವನೇ, ಪರಶುರಾಮ ರೂಪದಿಂದ ಯುಧಿಷ್ಠಿರನಿಗೆ ಉಪದೇಶವನ್ನು ಹೇಳ್ತಾ ಇದ್ದಾನೆ. ಕಶ್ಯಪರ ಈ ಮಹಾ ಕಾರ್ಯವನ್ನ ಕಶ್ಯಪರ ವಂಶಜರಾದ ನಾವು ಅದೆಷ್ಟು ತಿಳ್ಕೊಂಡಿದ್ದೀವೋ ಏನೋ ಗೊತ್ತಿಲ್ಲ, ಒಂದು ನೋಡೋಣ. ಇನ್ನು ನವೀನ ಸೃಷ್ಟಿಕರ್ತ ಕಶ್ಯಪ, ಹೊಸದಾಗಿ ಕಶ್ಯಪರ ಮಹಿಮೆ ಇಷ್ಟಕ್ಕೆ ಮುಗಿಲಿಲ್ಲ, ಇನ್ನು ಮುಂದೆ ಹೇಳ್ತಾರೆ.
ಇವರ ಅದ್ಭುತವಾದ ಸಾಮರ್ಥ್ಯವನ್ನು ತಿಳಿಸ್ತಾರೆ. ಕಶ್ಯಪರ ಮಹಿಮೆ ಭಾರೀ ವಿಸ್ತಾರವಾಗಿರುವಂಥದ್ದು. ಕಶ್ಯಪರೇನಿದ್ದಾರಲ್ಲ, ಅವರ ಅದ್ಭುತವಾದ ಸಾಮರ್ಥ್ಯವನ್ನ ಕಂಡಂತಹ ಪರಮಾತ್ಮನಿಂದ ಪ್ರೇರಿತನಾಗಿರುವಂತಹ ದಕ್ಷ ಪ್ರಜಾಪತಿ ಅವನೇನ್ ಮಾಡ್ದ? ದೇವ, ಅಸುರ, ದಾನವ, ಪಶು, ಪಕ್ಷಿ, ನಾಗ, ಸರೀಸೃಪ ಮೊದಲಾದ ಎಲ್ಲ ವಿಸ್ತೃತವಾದ ಸೃಷ್ಟಿಯನ್ನ ಮಾಡಲಿಕ್ಕೋಸ್ಕರವಾಗಿ ತನ್ನ ಅರವತ್ತು ಜನ ಹೆಣ್ಣು ಮಕ್ಕಳಲ್ಲಿ ಹದಿನೇಳು ಜನ ಅವರನ್ನ ಕಶ್ಯಪರಿಗೆ ವಿವಾಹವನ್ನ ಮಾಡಿಕೊಟ್ಟಿದ್ದಾನೆ. ವಿವಿಧವಾದ ದೇಹಧಾರಿ ಜೀವರ ಸೃಷ್ಟಿಗೆ ಇವರನ್ನ ನಿಯಮನ ಮಾಡಿದ್ದಾನೆ. ಇದು ಭಾರಿ ವಿಸ್ತಾರವಾಗಿರುವಂಥದ್ದು. ಕಶ್ಯಪರ ಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆ, ಅಷ್ಟು ವಿಸ್ತಾರವಾಗಿರುವಂಥದ್ದು. ಸಪ್ತ ಋಷಿಗಳಲ್ಲೇ ಕಶ್ಯಪರು ಮತ್ತು ವಶಿಷ್ಠರು ಭಾರಿ ಭಾರಿ ವಿಸ್ತೃತವಾದ ಮಹಿಮೆ ಇದೆ. ದಕ್ಷ ಪ್ರಜಾಪತಿ ಬ್ರಹ್ಮದೇವರ ಮಾನಸಪುತ್ರ, ಬ್ರಹ್ಮದೇವರ ಬಲಗೈ ಅಂಗುಷ್ಟದಿಂದ ಹುಟ್ಟಿದಂಥವನು. ದಕ್ಷ ಪ್ರಜಾಪತಿಗೆ ಬ್ರಹ್ಮದೇವರು ಪ್ರಜೆಗಳನ್ನ ಸೃಷ್ಟಿ ಮಾಡಲಿಕ್ಕೆ, ವಿಸ್ತಾರ ಮಾಡಲಿಕ್ಕೆ ಹೇಳಿದ್ರು, ಆಜ್ಞಾಪನೆ ಮಾಡಿದ್ರು. ಸ್ವಯಂಭುವನು ತನ್ನ ಮಗಳಾಗಿರುವಂತಹ ಪ್ರಸೂತಿಯನ್ನ ದಕ್ಷ ಪ್ರಜಾಪತಿಗೆ ಕೊಟ್ಟಿದ್ದಾನೆ. ಆ ಪ್ರಸೂತಿಯಲ್ಲಿ ಹುಟ್ಟಿದಂಥವ್ರು ಯಾರು? ಈ ಹದಿನಾರು ಜನ ಹೆಣ್ಮಕ್ಳು. ಪ್ರಸೂತೀಂ ಮಾನವೀಂ ದಕ್ಷ ಉಪಮೇಯೋ ಹ್ಯತತ್ಮಜಾಃ ತಸ್ಯಾಂ ಸಸರ್ಜ ದುಹಿತುಃ ಷೋಡಶಾಮಲ ಲೋಚನಃ. ಭಾಗವತ ಹೇಳ್ತಾ ಇದೆ, ಹದಿನಾರು ಜನ ವಿವಾಹವನ್ನ ಮಾಡಿಕೊಟ್ಟಿದ್ದಾನೆ. ಯಾರ್ಯಾರವರು ಅಂತ ಕೇಳಿದ್ರೆ ಶ್ರದ್ಧಾ, ಮೈತ್ರಿ, ದಯಾ, ಶಾಂತಿ, ತುಷ್ಟಿ, ಪುಷ್ಟಿ, ಕ್ರಿಯಾ, ಉನ್ನತಿ, ಬುದ್ಧಿ, ಮೇಧಾ, ತಿತಿಕ್ಷಾ, ಹ್ರೀ, ಮೂರ್ತಿ ಅಂತ ಹದಿಮೂರು ಜನ ಇವರನ್ನ ಯಮಧರ್ಮರಾಜನಿಗೆ ಕೊಟ್ಟು ವಿವಾಹವನ್ನ ಮಾಡಿದ್ದಾರೆ. ಇನ್ನು ಹದಿನಾಲ್ಕನೆಯವಳು ಸ್ವಾಹಾಳನ್ನ ಅಗ್ನಿದೇವನಿಗೆ ಕೊಟ್ಟಿದ್ದಾನೆ. ಹದಿನೈದನೇವಳು ಸ್ವಧಾಳನ್ನ ಪಿತೃಗಳಿಗೆ ಕೊಟ್ಟಿದ್ದಾನೆ. ಹದಿನಾರನೆಯವಳು ಸತೀದೇವಿಯನ್ನ ಸಾಕ್ಷಾತ್ ರುದ್ರದೇವರಿಗೆ ವಿವಾಹ ಮಾಡಿಕೊಟ್ಟಿದ್ದಾನೆ. ಸತೀಪತಿ ಯಾರೋ? ರುದ್ರದೇವರು. ದಕ್ಷ ಪ್ರಜಾಪತಿ ನೋಡ್ರಿ, ದಕ್ಷ ಪ್ರಜಾಪತಿಯ ಅಳಿಯ ನಮ್ಮ ರುದ್ರದೇವರು, ಮಹಾರುದ್ರದೇವರು. ಈ ಎಲ್ಲಾ ಸೃಷ್ಟಿಯನ್ನ ಮಾನಸಿ ಸೃಷ್ಟಿಯಾಗಿರುವಂಥದ್ದು. ಇವರಲ್ಲಿ ಹುಟ್ಟಿದಂತಹ ಮಕ್ಕಳು ಜಗತ್ಪ್ರಸಿದ್ಧರಾಗಿರುವಂಥವು. ದಕ್ಷ ಪ್ರಜಾಪತಿ ಬಯಸಿದಷ್ಟು ವಿಸ್ತಾರವಾಗಿ ಸಂತಾನ ಬೆಳಿಲೇ ಇಲ್ಲ. ಇವನಿಗೆ ಯೋಚನೆ ಆಗ್ಬಿಡ್ತು, ಅಲ್ರಿ ಬ್ರಹ್ಮದೇವರು ಹೇಳಿದ್ದಾರೆ ಎಲ್ಲರನ್ನ ಸೃಷ್ಟಿ ಮಾಡಿ ಅಂತ ಹೇಳಿ, ಏನ್ ಮಾಡ್ಬೇಕಪ್ಪ, ಇಷ್ಟೆಲ್ಲಾ ಜನರನ್ನ ಸೃಷ್ಟಿ ಮಾಡಿದ್ರೂ ಪೂರ್ಣ ಆಗ್ಲಿಲ್ಲ, ಸಂತೃಪ್ತಿ ಆಗ್ಲಿಲ್ಲ. ದಕ್ಷ ಪ್ರಜಾಪತಿ ಅಸಂಖ್ಯವಾದ ಪ್ರಜೆಗಳ ಸೃಷ್ಟಿಯಾಗಬೇಕು ಅಂತ ಹೇಳಿ ತಾನೇ ಸ್ವತಃ ಪ್ರಾಚೇತಸರಲ್ಲಿ ಹುಟ್ಟಿ ಬಂದಿದ್ದಾನೆ. ಏನ್ ಮಾಡಬೇಕು ಅಂತ ಚಿಂತೆಯಾಗಿ ಅವನು ಒಂದು ನಿರ್ಧಾರವನ್ನು ತಗೊಂಡ. ಏನ್ ಮಾಡಬೇಕು? ದಕ್ಷ ಪ್ರಜಾಪತಿಯ ಸೃಷ್ಟಿ ಅತ್ಯದ್ಭುತವಾದ ಸೃಷ್ಟಿಯಾಗಬೇಕು.
ಪ್ರಾಚೇತಸರಲ್ಲಿ ಪುತ್ರನಾಗಿ ಹುಟ್ಟಿ ಬಂದಂತಹ ದಕ್ಷ ಪ್ರಜಾಪತಿ ವಿಸ್ತೃತವಾದ ಪ್ರಜಾ ಸೃಷ್ಟಿಯಾಗಬೇಕು. ಬ್ರಹ್ಮದೇವರು ಹೇಳಿದ್ದಾರೆ ಆಜ್ಞೆಯನ್ನ, ಅದನ್ನು ಮಾಡಬೇಕು ಅಂತ ಹೇಳಿ ವಿಂಧ್ಯ ಪರ್ವತದ ಅಘಮರ್ಷಣ ತೀರ್ಥದಲ್ಲಿ ಪವಿತ್ರವಾದ ಪರಿಸರ ಘೋರವಾಗಿ ತಪಸ್ಸನ್ನು ಮಾಡಿದ್ದಾನೆ. ಭಗವಂತನನ್ನ ಕುರಿತು ಹಂಸಗುಹ್ಯ ಸ್ತೋತ್ರದಿಂದ ಸ್ತೋತ್ರ ಮಾಡಿದ್ದಾನೆ. ಭಾಗವತ ನಮಗೆ ಹೇಳ್ತಾ ಇದೆ, ತಥಾ ಅಘಮರ್ಷಣಂ ನಾಮ ತೀರ್ಥಂ ಪಾಪ ಹರಂ ಪರಂ. ಅಲ್ಲಿ ಭಗವಂತನನ್ನು ಕುರಿತು ತಪಸ್ ಮಾಡಿದ್ದಾನೆ ದಕ್ಷ ಪ್ರಜಾಪತಿ. ಭಗವಂತ ಪ್ರತ್ಯಕ್ಷ ಆದ. ಅವನ ತಪಸ್ಸಿಗೆ ಮೆಚ್ಚಿ ಏನು ಬೇಕು ಹೇಳು ಅಂತ ಕೇಳಿದಾಗ, ಸ್ವಾಮಿ ನನಗೆ ಬ್ರಹ್ಮದೇವರು ಹೇಳಿದ್ದಾರೆ ಇಷ್ಟೆಲ್ಲ ಪ್ರಜಾ ಸೃಷ್ಟಿಯನ್ನ ಮಾಡಬೇಕು ಅಂತ ಹೇಳಿ, ನಾನು ಸೃಷ್ಟಿ ಮಾಡಲಿಕ್ಕೆ ಹೊರಟಿದ್ದೇನೆ, ಆದರೂ ನನಗೆ ತೃಪ್ತಿಯಾಗಿಲ್ಲ, ಇನ್ನೂ ಏನಾದರೂ ಅವಕಾಶ ಇದ್ರೆ ನನಗೆ ಒಂದು ಅವಕಾಶವನ್ನು ಕೊಡಬೇಕು. ಪತಿ ಪತ್ನಿಯರ ಸಂಯೋಗದಿಂದ ಪ್ರಜೆಗಳನ್ನ ಅಭಿವೃದ್ಧಿಯನ್ನ ಮಾಡುವಂತಹ ಒಂದು ಅದ್ಭುತವಾದ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಆ ಪ್ರಾರ್ಥನೆಯನ್ನು ಮಾಡಿದ್ದಾನೆ. ಮಿಥವಾ ಆ ಪ್ರಾರ್ಥನೆಯನ್ನು ಮಾಡದ. ಈಗ ಮಾಡಿದಾಗ ದಕ್ಷ ಪ್ರಜಾಪತಿಯ ಒಂದು ವರವನ್ನ ಕೇಳಿ ಭಗವಂತ ಆಗ್ಲಪ್ಪ ಸ್ವಪ್ನದಲ್ಲಿ ಕೈಗೆ ಬಂದಂತಹ ಸಂಪದ ಅಂತ ಹೇಳದ ಹಾಗೆ ಎರಡನೇ ಕ್ಷಣದಲ್ಲಿ ಭಗವಂತ ಅಂತರ್ಧಾನನಾಗಿದ್ದಾನೆ. ಆಯ್ತು, ಆಗ್ಲಿ ಆಗ್ಲಿ ಅಂತ ಹೇಳಿ ಅವಶ್ಯವಾಗಿ ಭಗವಂತ ಅನುಗ್ರಹ ಮಾಡ್ದ. ಹರಿಯ ಆಜ್ಞೆಯಂತೆ ದಕ್ಷ ಪ್ರಜಾಪತಿ ಅಸಿಕ್ನಿಯನ್ನ ಮದುವೆಯಾಗಿ ಹತ್ತು ಸಾವಿರ ಮಕ್ಕಳನ್ನು ಪಡೆದಿದ್ದಾನೆ. ಅವರಿಗೆ ಹರಿಯಶ್ವರು ಅಂತ ಕರೀತಾರೆ. ಸಾಮೂಹಿಕವಾಗಿ ಹೆಸರಿಟ್ಟು, ಒಬ್ಬೊಬ್ಬರಿಗೆ ಹೆಸರಲ್ಲ, ಹತ್ತು ಸಾವಿರ ಜನ ಮಕ್ಕಳಿಗೂ ಹರಿಯಶ್ವರು ಅಂತ ಹೆಸರಿಟ್ಟಿದ್ದಾರೆ. ಎಲ್ಲಾ ದಕ್ಷಪುತ್ರರು ಪರಸ್ಪರ ಭಿನ್ನರಾಗಿದ್ರು, ವೈಚಾರಿಕವಾಗಿ ಸಮಾನ ಸ್ಥಿತಿಯಲ್ಲಿದ್ರು, ಸಮಾನರಾಗಿದ್ರು. ವಿಶಾಲ ಸಂತತಿಯನ್ನ ಬೆಳೆಸ್ಲಿಕ್ಕಾಗಿ ತಪದಿಂದ ಶ್ರೇಷ್ಠವಾದ ಯೋಗ್ಯತೆಯನ್ನ ಪಡೆಯಲಿಕ್ಕೋಸ್ಕರವಾಗಿ ದಕ್ಷ ಪ್ರಜಾಪತಿ ಅವರಿಗೆ ಸಿಂಧೂ ನದಿಯ ಮತ್ತು ಪಶ್ಚಿಮದ ಸಮುದ್ರದ ಸಂಗಮೆನಿಸಿರುವಂತಹ ನಾರಾಯಣ ಸರೋವರ ಅನ್ನುವಂತಹ ತೀರ್ಥಕ್ಷೇತ್ರಕ್ಕೆ ಕೊಟ್ಟು ಕಳಿಸಿದ್ದಾನೆ. ಇವತ್ತಿನ ದೃಷ್ಟಿಯಲ್ಲಿ ಹೇಳೋದಾದರೆ ಈ ತೀರ್ಥಕ್ಷೇತ್ರ ಗುಜರಾತ್ ರಾಜ್ಯದ ಕಚ್ಛ ಪ್ರಾಂತ್ಯದಲ್ಲಿ ಲಖ್ಪತ್ ಅನ್ನುವಂತಹ ತಾಲೂಕದಲ್ಲಿ ಇರುವಂಥದ್ದು. ಕಾರ್ತೀಕ ಪೂರ್ಣಿಮೆಯ ದಿನ ದೊಡ್ಡದಾಗಿರುವಂತಹ ಜಾತ್ರೆ ನಡೀತದೆ ಇಲ್ಲಿ. ಉತ್ತರ ಪ್ರದೇಶದ ಎಲ್ಲಾ ಸಂಪ್ರದಾಯದ ಸಾಧು ಸಂತರು ಅಲ್ಲಿ ಹೋಗಿ ಸೇರ್ತಾರೆ. ಅನೇಕ ಸಿದ್ಧ ಪುರುಷರು ಅಲ್ಲಿ ತಪಸ್ಸನ್ನ ಮಾಡ್ತಾರೆ. ತಂದೆ ಆಜ್ಞೆ ಆಗಿದೆ, ಹತ್ತು ಸಾವಿರ ಜನ ರೀ, ಒಬ್ರು ಇಬ್ರು ಅಲ್ಲ, ಹತ್ತು ಸಾವಿರ ಜನನು ಆ ನಾರಾಯಣ ಸರೋವರಕ್ಕೆ ಬಂದಿದ್ದಾರೆ, ಸ್ನಾನವನ್ನ ಮಾಡಿದ್ದಾರೆ. ನೋಡಿ, ತಪಸ್ ಮಾಡಬೇಕಾದ್ರೆ ಶುದ್ಧವಾಗಿ ಇರಬೇಕು, ಅದು ತಪ ಅಂತ ಕರೀತಾರೆ.
ದೈಹಿಕ ಶುದ್ಧಿ ಆಗಬೇಕು, ಮಾನಸಿಕವಾದ ಶುದ್ಧಿ ಆಗ್ಬೇಕು. ಶಾರೀರಿಕ ಮಾನಸಿಕ ಶುದ್ಧಿಯನ್ನ ಪಡೆದ ಮೇಲೆ ಭಗವಂತನ ಧ್ಯಾನ ಮಾಡಬೇಕು. ತಂದೆ ಆಜ್ಞೆ ಆಗಿದೆ. ಭಗವಂತನಲ್ಲೇ ಮನಸ್ಸನ್ನ ಇಟ್ಟು ಉಗ್ರವಾದ ತಪಸ್ಸನ್ನ ಮಾಡ್ತಾ ಇದ್ದಾರೆ. ಭಗವಂತನ ಸಂಕಲ್ಪವನ್ನ ಬಲ್ಲವರು ಯಾರು? ಯಾರೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಭಗವಂತ ಅತ್ಯದ್ಭುತನಾಗಿರುವಂಥವನು. ಪ್ರಜಾ ವಿವೃದ್ಧಿಗಾಗಿ ತಪಸ್ಸನ್ನ ಮಾಡುವಂಥವರು ಈ ಹರಿಯೇಶ್ವರನ್ನ ಹತ್ತಿರದಲ್ಲಿ ದೇವಋಷಿ ನಾರದರು ಬಂದು ತತ್ವಜ್ಞಾನ ಸಂಬಂಧಿಯಾಗಿರುವಂತಹ ಎಂಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆ ಎಂಟು ಪ್ರಶ್ನೆಗಳು ಯಾವ್ಯಾವು, ಏನ್ ಪ್ರಶ್ನೆ ಕೇಳಿದ್ರು, ಅದರ ಮಹಾಮಹಿಮೆಯನ್ನ ನಾಳಿನ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.